ಇದೊಂದು ಎರಡು ರೈತರ ಕತೆ. ಅವರು ಹರ್ಜಿತ್ ಮತ್ತೆ ಹೆಗ್ಜಿತ್ ಇಬ್ರು ಜೋಳ ಬೆಳೆಸ್ತಿದ್ರು ಮತ್ತೆ ಅದರಿಂದ ಬರ್ತಾ ಇರುವ ಜೋಳನ ಮಾರ್ಕೆಟಲ್ಲಿ ಮಾರ್ತಿದ್ರು.
ಆ ಜೋಳ, ಆ ಜೋಳ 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 ಯಾರಿಗೆ ಬೇಕು ಜೋಳ? ಆ ಜೋಳ ಹೇಳಿ ಜೋಳ ಯಾರಿಗೆ ಬೇಕು ಜೋಳ ಜೋಳ ಜೋಳ.
ಈ ರೀತಿ ಅವರಿಬ್ರು ಬೆಳಗ್ಗಿಂದ ಸಾಯಂಕಾಲದವರೆಗೂ ಜೋಳ ಮಾರಿ ಮತ್ತು ಅದರಿಂದ ಬರೋ ದುಡ್ಡನ್ನ ತಗೊಂಡು ಮನೆಗ್ ಬರ್ತಿದ್ರು. ಹರ್ಜಿತ್ ತುಂಬಾನೇ ಒಳ್ಳೆಯವನು. ಅವನು ಎಷ್ಟು ಸಂಪಾದನೆ ಮಾಡ್ತಾನೋ ಅದ್ರಲ್ಲಿ ತುಂಬಾನೇ ಸಂತೋಷವಾಗಿರ್ತಿದ್ದ. ಅವನು ತುಂಬಾನೇ ಭಕ್ತಿವಂತ. ಆದ್ರೆ ಹೇಗ್ಜಿತ್ ಇದ್ದಾನಲ್ವಾ, ಅವನು ತುಂಬಾನೇ ಕುಟಿಲ. ಅತಿ ಆಸೆ ಜಾಸ್ತಿ, ಎಷ್ಟು ಸಂಪಾದನೆ ಮಾಡಿದ್ರೂ ಸಾಕಾಗಲ್ಲ.
ಥೂ, ಇಷ್ಟೊಂದು ದುಡ್ಡಿಂದ ನಾನು ಏನು ಮಾಡೋಕ್ಕಾಗತ್ತೆ? ದಿನಕ್ಕೆ ಎರಡು ಸರಿ ಊಟ ಸಿಗುತ್ತಷ್ಟೇ, ಮತ್ತೇನೂ ಆಗಲ್ಲ ಈ ದುಡ್ಡಿಂದ. ಈ ಹರ್ಜಿತ್ ಇಲ್ಲಿಂದ ಹೊರಟೋದ್ರೆ ನನಗೆ ನನ್ನ ಇನ್ಕಮ್ ಸ್ವಲ್ಪ ಜಾಸ್ತಿ ಆಗುತ್ತೆ, ಆ್ಯಕ್ಚುಲಿ ಡಬಲ್ ಆಗುತ್ತೆ. ಇದಕ್ಕೋಸ್ಕರ ನಾನು ಏನಾದರೂ ಪ್ಲ್ಯಾನ್ ಮಾಡಬೇಕಲ್ಲ ಈಗ.